ನಿಲ್ಲಿಸ್ಬಿಟ್ಟು ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಕೇಳು.
ಬಂದಿಲ್ವಾ?
ಸಾಕು.
ಹ್ಞೂ
ಇವತ್ತು ಅಖಿಲ ಭಾರತ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರೋದ್ರಿಂದ ಇವತ್ತು ನಮ್ಮ ಮಳವಳ್ಳಿ ಮಳವಳ್ಳಿ ಪಟ್ಟಣದ ಮಳವಳ್ಳಿಯಲ್ಲಿ ಎಲ್ಲ ಸಂಘಟನೆಗಳು ಕೂಡ ಸೇರಿ ಸಾಹಿತ್ಯ ಪರಿಷತ್ತು ಮತ್ತು ಎಲ್ಲ ಸುಮಾರು ಸಂಘಟನೆಗಳು, ಎಲ್ಲ ವ್ಯಾಪಾರಿ ಬೀದಿ ವ್ಯಾಪಾರಿಗಳು ಎಲ್ಲರೂ ಕೂಡ ಒಂದು ಸೇರಿ ಒಂದು ಬೃಹತ್ವಾದ ಒಂದು ರ್ಯಾಲಿನ ಹಮ್ಮಿಕೊಂಡು ಜನರಲ್ಲಿ ಅರಿವು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಒಂದು ಜಾಥಾ ಹಮ್ಮಿಕೊಂಡಿದ್ದೀವಿ. ಅಲ್ಲೆಲ್ಲ ಮುಗಿಸಿ ನಂತರ ಮಳವಳ್ಳಿಯಿಂದ ಓಟಸ್ ಅಲ್ಲಿಂದ ಇದಕ್ಕೆ ಕಾಗಾಪುರ, ಕಾಗಾಪುರದಿಂದ
K M Doddi
K M Doddi, K M Doddi ಮಾರ್ಗವಾಗಿ ಈಗ ಮಂಡ್ಯ ಮಂಡ್ಯಕ್ಕೆ ಹೋಗ್ತಾ ಇದ್ದೀನಿ. ಇದು ಉದ್ದಕ್ಕೂ ಬ ಬ ಸಿಕ್ಕಿದಂಥ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಮೂರು ದಿನ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿ ಈ ಒಂದು ಕನ್ನಡ ಜಾತ್ರೆಯಲ್ಲಿ ಭಾಗವಹಿಸಿ ಅಂತ ಹೇಳೋದ್ರ ಮುಖಾಂತರವಾಗಿ ಈ ಒಂದು ಅಭಿಯಾನನ ಹಮ್ಮಿಕೊಂಡಿದ್ದೀನಿ.
ಈ ಕಡೆ ಹೋಗಿ
ಎಲ್ಲ ಬೀದಿಗಳಲ್ಲೂ ಜೊತೆಗೆ,
ಹೋಗಿ ನೀನು ಹೋಗ.
ಏಕೆಂದರೆ ನಮಗೆ ಮಕ್ಕಳಲ್ಲಿ ಹೆಚ್ಚು ಅರಿವು ಮೂಡಿಸ್ಕೊಡ್ತಾರೆ. ಏಕೆಂದರೆ ನಾವು ಕನ್ನಡದ ಒಂದು ಅಭಿಮಾನ ಮಕ್ಕಳಲ್ಲಿ ನಾವು ಬಿತ್ತಿದಾಗ ಅದು ಮುಂದಿನ ಪೀಳಿಗೆಗೆ ಅನುಕೂಲ ಆಗ್ತದೆ ಅನ್ನೋದು ಸಮ್ಮೇಳನದಲ್ಲಿ ಮಾಡಿದಂಥ ನಾನು ಸುಮಾರು ಸಮ್ಮೇಳನಗಳು ಭಾಗವಹಿಸಿದ್ದೀನಿ. ನಾನು ಇದೇ ಫಸ್ಟ್ ಕೇಳ್ತಾ ಇದ್ದೀನಿ. ಅದು ಅವರವರ ಅಭಿಪ್ರಾಯನ ಹೇಳ್ತಿದ್ದಾರೆ. ಅದಕ್ಕೆ ನಾನು ಅಷ್ಟು ದೊಡ್ಡವನಲ್ಲ ಸರ್. ನಾನು ಇದನ್ನು ಬೇರೆ ನನ್ನ ಒಂದು ಓನ್ ಅಭಿಪ್ರಾಯ ನಾನು ಹೇಳಿದೆ.
ಈಗ ಗಿಡ ಏನಕ್ಕೆ ತಗೊಂಡು ಹೋಗ್ತಿದ್ದೀರಿ?
ಏನು ಸರ್?
ಗಿಡ ಏನಕ್ಕೆ?
ಪರಿಸರ
ಅಲ್ಲ, ಅಲ್ಲಿ ನೆಡಕ್ಕೆ ಏನಾರ ಇದು ಉದ್ದೇಶ ಇಟ್ಕೊಂಡಿದ್ದೀರಾ
ಸರ್, ನಮ್ಮ ಅಯ್ಯೋ ಅಯ್ಯೋ ನೆಡ್ತೀನಿ ಬನ್ನಿ.
ಸಮ್ಮೇಳನದ ಹತ್ರ?
ಮತ್ತು ಈಗ ಸ ಪರಿಸರ ಮತ್ತು ಸಾಹಿತ್ಯ ಫೋಟೋ ಸರ್.
ಹ್ಞೂ
ಮತ್ತು ಇಪ್ಪತ್ತೊಂದನೇ ಇಪ್ಪ ಅವತ್ತಿನ ದಿನ ಕೂಡ ಭಾಗವಹಿಸ್ತೀನಿ
ಇನ್ನೊಂದು ಅಷ್ಟು ದೂರ ಹಿಂದಕ್ಕೆ ಹೋಗ್ಬಿಟ್ಟು ಬರ್ತೀರಾ? ಈಗ ಆಯ್ತಾ ಇದೆಯಾ? ಈ ಬಾಡೂಟದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕೆಲವರು ಬಾಡೂಟ ಮಾಡಬೇಕು ಸಮ್ಮೇಳನದಲ್ಲಿ ಅಂತ
ಸರ್. ಬಾಡುಟ ಅವಶ್ಯಕತೆ ಏಕೆಂತಂದರೆ ನಾವು ಪ ಇದು ಮಾಡ್ತಾ ಇರೋದು ನಮ್ಮ ಸಮ್ಮೇಳನನ ಉಣಬಡಿಸುವ ನಿಟ್ಟಿನಲ್ಲಿ ಏನು ಅವಶ್ಯಕತೆ ಇದೆ? ನಮಗೆ ಭರತ ಭಾಷೆ ನಮ್ಮ ಭಾಷೆ ಬಗ್ಗೆ ನಾವು ಹೆಚ್ಚು ಪ್ರೀತಿ ಇರಬೇಕು. ಬಾ ಬಾಡೋ ಅವಶ್ಯಕತೆ ಏನು ನನ್ನ ಅಭಿಪ್ರಾಯ. ಏಕೆಂದರೆ ಏನೋ ಓದೋರಿಗೆ ಬಂದಾಗ ಒಂದು ಸ್ವಲ್ಪ ಏನೋ ಸವಿರುಚಿಯಾಗಿ ಒಂದು ನಮ್ಮ ಹಿಂದಿನ ಸಂಸ್ಕೃತಿಯನ್ನು ಉಳಿಸೋ ನಿಟ್ಟಿನಲ್ಲಿ
ಹೇಳಿ ಈಗ.
ಪ್ರೀತಿನ ನಿಮ್ಮ ಮಗಳಿಂದ ಬಂದಿದ್ದಕ್ಕೆ ಈ ಕನ್ನಡ ಭಾಷೆ ಮೇಲೆ ಇಟ್ಟಿರುವಂತಹ ಪ್ರೀತಿಗೆ ನಾವು ಯಾವಾಗಲೂ ಆಭಾರಿಯಾಗಿರ್ತೀವಿ. ಜೊತೆಗೆ ಇಪ್ಪತ್ತು ಈ ತಿಂಗಳ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನಗಳ ಕಾಲ ನಮ್ಮ ಮಂಡ್ಯದ ಮಂಡ್ಯ ಮಂಡ್ಯದಲ್ಲಿ ಈ ಒಂದು ಸಮ್ಮೇಳನ ಎಂಬತ್ತೇಳನೇ ಅಖಿಲ ಭಾರತ ಸಮ್ಮೇಳನ ನಡೀತಾ ಇದೆ. ತಾವು ಎಲ್ಲ ಭಾಗವಹಿಸಿ ಆ ಕನ್ನಡದ ಕನ್ನಡವನ್ನು ಕನ್ನಡದ ಪದ ಇದನ್ನು ಉಣಬಡಿಸುವ ಮುಖಾಂತರ ನಿಮಗೆ ಒಳ್ಳೆ ಊಟ ವ್ಯವಸ್ಥೆ ಎಲ್ಲ ಮಾಡಿರ್ತೇವೆ. ಆದ್ದರಿಂದ ಆ ಕನ್ನಡದ ಬಗ್ಗೆ ಕನ್ನಡವನ್ನು ನೀವು ಹತ್ಕೊಂಡು ಕನ್ನಡ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನೀವು ಹೇಗೆ ಮುಂದಿನ ತಲೆಮಾರಿಗೆ ಬೆಳೆಯಿರಿ ಅಂತ ನಾನು.